ಯಾಕೆ ಹೊಲ್ತಕ್ಕೆ ಬಂದಿರಲಿಲ್ಲ? ನಾನು ನೆನ್ನೆ ನೋಡಿದ್ನಪ್ಪ, ಯಾಕ ಬರ್ಲಿಲ್ವಲ್ಲ ಅಂತೇಳಿ ನಾನೇ ಮಂತ ಕುಡಿಕೊಂಬಂದು. ಏ ಯಾಕ ಒಂಥರ ಮೈ ಕೈಯೆಲ್ಲ ನೋವು, ಅದಕ್ಕೆ ಬರೋಕ್ಕಾಗಲಿಲ್ಲಪ್ಪ. ಹಾಂ, ಮೈಯೆಲ್ಲ ನೋವು. ಮತ್ತು ಯಾರ ಹೇಳಿದ್ರು ಹಿಂಗೇನೆ ಹೋಗಿದ್ದೆ. ದೂರ ಅಂದ್ರೆ ದೂರ, ಹ್ಞೂ ಸಖತ್ತು ದೂರ. ನಾನು ಹೋಗಿ ಪಾಯಿಂಟ್ ಮಾಡಿ ಬಂದೆ. ಅವ್ರಿನ್ನ ಇವತ್ತು ಹಾಕಿಸ್ತಾರೇನೋ ಬೋರ. ಹ್ಞೂ ಏ ಯಾವ ಯಾವುದೂ ಫೇಲಾಗಲಿಲ್ಲಪ್ಪ. ಮೊನ್ನೆ ಯಾವುದೋ ಒಂದು ಅದು ಬಂಡೆ ಸಿಕ್ಬಿಟ್ಟು ಪಾಪ ಫೇಲಾಗ್ಬಿಟ್ಟೈತಿ. ಹ್ಞೂ ನನಗೆ ಒಂಥರ ಬೇಜಾರಾದಂಗೆ ಆಯ್ತು ಪಾಪ. ಸಾವಿರ ಅಡಿಗೆ ಪಡ್ಸವ್ರಿ, ಬಂಡೆ ಸಿಕ್ಬಿಟ್ಟೈತಿ, ನೀರೇ ಬಿದ್ದಿಲ್ಲ. ಹ್ಞೂ ನಾನು ಪಾಯಿಂಟ್ ಮಾಡಲಿರೋದ್ರಾಗೆ ಒಂದೇ ಒಂದು ಫೇಲಾಗೈತೆ ನೋಡಪ್ಪ. ಅಯ್ಯೋ ನೀನೇನು ಮಾಡ್ತೀಯ ಬಿಡು, ಅದು ಬಂಡೆ ಸಿಕ್ಕಿರೋದು ಏನು ಮಾಡೋಕ್ಕಲ್ಲ, ಭೂಮಿ ಒಳಗ್ಲದೆ ನೀನೇನು ನೋಡಿರ್ತೀಯ? ಹ್ಞೂ ಏನು ಮಾಡೋಕ್ಕಾಗಲ್ಲ, ಒಂದೊಂದು ಹಂಗೆ ಆಗ್ತವೆ. ಹ್ಞೂ ಎಲ್ಲ ಒಂದೇ ಸತಿ ಎಲ್ಲ ಸರಿಯಾಗಿ ಯಾವುದೂ ಆಗಲ್ಲ. ಹ್ಞೂ ಯಾವ್ದಾನ ಒಂದೊಂದು ಎಡವಟ್ಟು ಅದೇ ಆಗುತ್ತೆ, ಯಾವುದೇ ಆಗಲಿ ಹೇಳು. ಹ್ಞೂ ನಾವು ಹೆಂಗೆ ಮಾಡ್ತೀವಿ ಅಂತಂದ್ರೂ ಎಡವಟ್ಟು ಅದೇ ಆಗುತ್ತೆ. ಪಾಪ ಅವರು ಎಷ್ಟು ಬೇಜಾರಾದ್ರ ಅಂದ್ಕಂಡು. ಹ್ಞೂ ನಾನು ತಿರ್ಗಿ ಫೋನ್ ಮಾಡಿದೆ, ಅದಕ್ಕೆ ನೀನೇನು ಮಾಡ್ತೀಯ ಬಿಡಪ್ಪ, ಬಂಡೆ ಸಿಕ್ಕಿರೋದದು ಅಂತಂದರು. ಅದಕ್ಕೆ ಇನ್ನೊಂದು ಪಾಯಿಂಟ್ ಮಾಡಿಕೊಡು ಅಂತ ಹೇಳಿ ಹೇಳಿದ್ರು. ಅದಕ್ಕೆ ಹೋಗಿದ್ದಿವತ್ತು, ಹೋಗಿ ಪಾಯಿಂಟ್ ಮಾಡಿಕೊಟ್ಟು ಬಂದು. ಹ್ಞೂ ಮಾತಾಡ್ಕೊಂಡು ಅವ್ರ ತಾಗೆ ಇವತ್ತು ಹಾಕಿಸ್ತಾರೇನೋ. ಹ್ಞೂ ಏ ಹೆಂಗಾತ ನನಗೆ ಬೋಲ್ ಬೇಜಾರಾಯ್ತು, ಇದ್ರಾಗ ನಾವು ಬಂದ್ರೆ ಸಾಕಾಗೈತತ್ತ. ಹ್ಞೂ ಪಾಪ ಎಲ್ಲ ಇದಾಗಿದ್ವು ಅವರು, ಪಾಪ ನೀರಿಲ್ಲ ನಮಗೆ ಅಡಿಕೆ ಗಿಡ ಇಕ್ಕಿದೀವಿ ನೀರಿಲ್ಲ ಅಂತ ಹೇಳಿ ಪಾಪ ಅವರು ಎಷ್ಟು ಕಷ್ಟಪಟ್ಟು ಬೋರ್ ಹಾಕಿಸ್ತಾರೆ. ಏನು ಮಾಡ್ತೀವಿ ಪಾಪ, ನೀರೇ ಬಿದ್ದಿಲ್ಲ. ಅದಕ್ಕೆ ನಾನು ಅತ್ತ ಇವತ್ತು ಹೋಗಿ ಪಾಯಿಂಟ್ ಮಾಡಿಕೊಟ್ಟು ಬಂದತ್ತ.
ಇಲ್ಲೇ ಇದಾರತ್ತ ಸಿದ್ಲಿಂಗನೂ ವೇದು ಇಬ್ಬರು ಇದ್ದಾರೆ. ನಾನು ವೇದು ನಿನ್ನ ಹುಡಿಕೊಂಡು ಮಂತಕ್ಕೆ ಹೋಗಿದ್ದೆ. ಹ್ಞೂ ಕೆಂಪಿ ಇಲ್ಲ ಎತ್ತ ಹೋಗೈತೆ, ಆ ಯಪ್ಪ ಇಲ್ಲ ವಾಲ್ತಕ್ಕೆ ನಾನು ಹೋಗೈತೆ ಅನ ಅಂತಂದ್ಲು. ನಾನು ಅದಕ್ಕೆ ಸಿದ್ಲಿಂಗರ್ ಮಂತಾಗಿರ್ಬೇಕು ಅಂತೇಳಿ ಹುಡಿಕೊಂಡು ಬಂದೆ.
ಮಾತಾಡ್ಕೇಳಪ್ಪ, ಅದೇನು ಏ ಈಗ ಮುಂತಾಗೆ ಮಾತಾಡೋ ಅಂಥದ್ದು ಏನಿಲ್ಲ.
ಹಂಗನ್ಬೇಡ ಕಣಪ್ಪ ಸಿದ್ಲಿಂಗ, ವೇದು ಹಂಗೆ ಮಾತಾಡಬೇಡ್ರಿ. ಹ್ಞೂ ನಿಮ್ಮಂಥ ಒಳ್ಳೆ ಬುದ್ಧಿ ಇದ್ದರೆ ಎಲ್ಲಿ ಬೇಕಾದ್ರೂ ಏನು ಬೇಕಾದ್ರೂ ಗೆತ್ಕೊ ಬರ್ಬೋದು ಅಂತಾರಲ್ಲ, ಅದು ನಿಜ. ಹ್ಞೂ ನಿಮ್ಮಿಬ್ಬರು ಎಷ್ಟು ಕಷ್ಟಪಟ್ಟು ಹೆಂಗೆ ಮಾಡ್ಕೊಂಡು ತಿಂತೀರ. ಹ್ಞೂ ನಾನು ನನ್ನ ಮಗುನ ಬಿಡಿಸ್ಕೊಂಬಂದು, ನಮ್ಮ ಕಿಟ್ಟುನ ಅರೆಸ್ಟ್ ಮಾಡ್ಯಾರಲ್ಲ ಪೊಲೀಸ್ನವರು, ಬಿಡಿಸ್ಕೊಂಬಂದು ಬದುಕಿಗೆ ಹೊಲ್ದಾಕಿ ಕೇಳಪ್ಪ. ಅಲ್ಲಿ ರೂಮ್ ಐತಲ್ಲ ಕರೆಂಟ್ ರೂಮು, ವೇದು ನಿನ್ನ ಬದುಕುನು ಸಿದ್ಲಿಂಗನ ಬದುಕು ಇಬ್ರು ಬಾಡಿಸ್ಕೇಳ್ರಿ. ನಾವೇನು ಬೇಡ, ಒಂದು ರೂಪಾಯಿ ದುಡ್ಡು ಕೊಡಬೇಡ್ರಿ, ಒಟ್ಟಿನಲ್ಲಿ ನಾನು ಮಾಡಲಿ ಅವಳು. ಹ್ಞೂ ಬಿಗ್ಗೆ ಬದುಕು ಮಾಡೋದು ಕಲೀಲಿ ಹೊಲ್ದಾಗಳ್ದಲ್ಲ ಅದಕ್ಕೆ. ಹ್ಞೂ ಸಿದ್ಲಿಂಗ ಕರ್ಕೊಂಬಂದು ಇಕ್ಕೇಳಪ್ಪ, ಹ್ಞೂ ಮಾಡ್ಕೊಡ್ತಾನೆ.
ಅಯ್ಯೋ ನಮ್ಗೆ ಯಾರು ಮಾಡ್ಕೊಡೋದು ಬೇಡ, ಆಲೇನೆ ಎಲ್ಲ ತಗೊಂಡು ನಾವು ಬದುಕು ಮಾಡಿಸ್ಕೊಂಡಿದೀವಿ, ಏನೋ ಬೇಡ. ಹಾಂ ನಾಳೆ ಹೊತ್ನಾಗ ಯಾಕೆ ನಿಮ್ಮ ತಗೊಂಡು ನುಸ್ಕೊಂಬಕ್ಕೆ? ಹಾಂ ಏ ನನ್ನ ಮಗ ಮಾಡಿಕೊಟ್ಟ ನಿನ್ನ ಕೈಲೆಲ್ಲೋ ಆಗೋದು, ನನ್ನ ಮಗ ಮಾಡ್ದ ಕಣೋ ಅಂತ ಹೇಳಿ ನಿಮ್ಮ ಹತ್ರ ನಾನು ಅನ್ನಿಸ್ಕೊಂಬಕ್ಕೆ ಮಾಡಿಸ್ಕೋಬೇಕಾಗುತ್ತೆ. ಏನೋ ಬೇಡ. ಹ್ಞೂ ನನಗೆ ನಿನ್ನ ಮಗ ಬದುಕು ಮಾಡ್ಕೊಡೋದು ಬೇಡ, ನಿನ್ನ ಮಗನ ನಾವು ಕರ್ಕೊ ಬರೋದು ಬೇಡ, ಏನು ಬೇಡ. ಹ್ಞೂ ನೀವೇ ಮಾಡಿಸ್ಕೇಳ್ರಿ ಬದುಕೆಲ್ಲ. ಹ್ಞೂ ನಮಗೆ ಅನ್ಸುದ್ದಿನೇ ಬೇಡ, ನಾವು ಆಲೇ ಸುಮ್ಮನೆ ಆಗ್ಬಿಟ್ಟಿದ್ದೀವಿ, ನಮ್ಮ ಪಾಡಿಗೆ ನಾವು ಇದೀವಿ, ನಮ್ಮ ತಲೆ ತಿನ್ಬೇಡ.
ಕಳಿಸ್ಬೇಕಾಗಿತ್ತು ಮುಂಚೆಗೆ ಬದುಕಿಗೆ, ಹೊಲದ ಬದುಕಿಗೆ ಹೋಗಪ್ಪ ಅಂತೇಳಿ ಮುಂಚೆಗೆನೆ ಕಳಿಸ್ಬೇಕು ತಾನೇ ನೀನು. ಹಾಂ ಕಳಿಸ್ದಂಗೆ ಇವಾಗ ಬಂದು ಇವ್ರಿಗೆ ಹೇಳಿರಿ. ಹಾಂ ನಿಮಗೆ ಅವ್ನು ಬೊಗ್ಗಲ್ಲ ಅಂದಮೇಲೆ ನಮಗೆ ಬೊಗ್ತಾನ ಅವನು. ಏನೋ ಬೇಡ ಕಣಮ್ಮ ತಾಯಿ, ಹಾಂ ನೀನೇ ಬದುಕು ಮಾಡಿಸ್ಕೆ ನಿನ್ನ ಮಗಂತಾಗೆ, ನಮಗೆ ಬದುಕು ಮಾಡ್ಕೊಡೋದು ಬೇಡ, ಅವ್ನ ಸವಾಸನೂ ಬೇಡ. ವೇದ ನೀನನ್ನ ಕರ್ಕೊಂಬಂದು ನಿಮ್ಮ ಕರೆಂಟ್ ರೂಮ್ ಐತಲ್ಲ ಅಲ್ಲಿಗೆ ಇಕ್ಕ ದಿನ ಒಂದಿಟ್ಟು ತಗೊಂಡೋಗಿ ಊಟಕ್ಕೆ, ಇಲ್ಲ ಅರ್ಧ ಹೊಟ್ಟಿ ಕೊಡು, ಫುಲ್ ಹೊಟ್ಟಿಗೆ ಏನು ಕೊಡಬೇಡ, ಅರ್ಧ ಹೊಟ್ಟಿ ಕೊಡು. ಅರ್ಧ ಹೊಟ್ಟಿಗೆ ಊಟ ಕೊಟ್ಟು ದಿನಾನ ಬದುಕು ಮಾಡಿಸ್ಕೆ. ಹ್ಞೂ ಹೊಲ್ದಾಗೆಲ್ಲ ಹೇಳ್ತೀನಿ. ಹ್ಞೂ ದಿನಾನ ಕೊಚ್ಚೋದು ಕಳೆ ತೆಗಿಯೋದು ಯಾತನ ಹಾಕಿ ಹೊಲ್ದಾಗೆ ಇರ್ಬೇಕು ಅವನು. ಹ್ಞೂ ಯಾತು ಕೊಡಬೇಡ ದುಡ್ಡು ಪಡ್ಡ, ಯಾತು ಒಂದು ರೂಪಾಯಿ ಕೊಡಬೇಡ, ನಿಮ್ಮ ಹೊಲ್ದಾಗೆ ಇಕ್ಕೇಳಪ್ಪ. ಬದುಕು ಮಾಡೋದು ಕಲಿಬೇಕು ಅವ್ನು, ಒಟ್ನಲ್ಲಿ ಬದುಕು ಮಾಡಬೇಕು. ಹ್ಞೂ ಕರ್ಕೊಂಬಂದು ನೀನು ಬಿಡಿಸ್ಕೊಂಬಂದು ನೀನೇ ಬದುಕು ಮಾಡೋಕೆ ಇಕ್ಕೆ ಅಷ್ಟೇ. ಬೇಲ್ ಕಟ್ಟಿ ಒಂದಿಷ್ಟ ನೀನೇ ಕರ್ಕೊಂಬಂದು ಬದುಕು ಮಾಡೋಕ್ಕೆ. ಇಲ್ಲೋಡು ಅವನಿಗೆ ಬುದ್ಧಿ ಬರೋ ತಕನ ಇನ್ನೂ ಒಂದು ಹತ್ತು ವರ್ಷ ಆಗಲಿ ಹೇಳು. ಹ್ಞೂ ಹತ್ತು ವರ್ಷ ತನಕ ನೀನು ಹೊಲ್ದಕ್ಕೆ ನೀನು ಬದುಕು ಮಾಡೋಕೆ ಇಕ್ಕೇಳಪ್ಪ. ಹ್ಞೂ ಬದುಕು ಮಾಡೋಕೆ ಇಕ್ಕೆ, ನಿಮ್ಮಂಥ ಅರ್ಥಗೆ ಇರಬೇಕು, ಬದುಕು ಮಾಡೋದ ಕಲಿತಾರೆ. ಹ್ಞೂ ದುಡ್ಕೊಂಡು ತಿಂಬದ ಕಲಿತಾರೆ. ನಿಮ್ಮಂಥ ಅರ್ಥಾಗ ಇತ್ಕೊಂಡು ಕೆಲಸ ಮಾಡಿದ್ರೆ ಅವನಿಗೂ ಬುದ್ಧಿ ಬರುತ್ತೆ. ಹ್ಞೂ ಇಲ್ಲಾಂದರೆ ಬರಲ್ಲ ಕಣಮ್ಮ. ನಿಮ್ಮಂಥವ್ರ ಜೊತೆ ಸೇರಿರೆ ಕಣಪ್ಪ ಬುದ್ಧಿ ಬರೋದು ಅವನಿಗೆ, ಇಲ್ಲಾಂದ್ರೆ ಬರಲ್ಲ. ಇವತ್ತು ನೋಡು ನಿಮ್ಮನ್ನ ಊರಾಗೆ ಸಿದ್ಲಿಂಗನು ವೇದು ಎಷ್ಟು ಒಳ್ಳೆಯರು ಅಂತಾರೆ. ಹ್ಞೂ ಯಾರು ನಿಮ್ಮನ್ನ ಒಬ್ರು ಏ ಇಂಥರಪ್ಪ ಅಂತ ಅಂಬ ಅಂತಾರು ಯಾರೂ ಇಲ್ಲ. ಹ್ಞೂ ನೋಡಿದ್ರೆ ಸಂತೋಷ ಆಗುತ್ತೆ ನಿಮ್ಮಿಬ್ರಿಗೂ. ಎಷ್ಟು ಒಳ್ಳೆ ಮನ್ಸಪ್ಪ ಇಬ್ರದೂ, ಎಷ್ಟು ಒಳ್ಳೆ ಗುಣಪ್ಪ ಅನಿಸುತ್ತೆ.
ಅಮ್ಮ ಯಾವ ಕರೆಂಟ್ ರೂಮ್ನಾಗ ಹೋಗಬೇಡ, ಏನೋ ಬೇಡ. ಸ್ಟಾರ್ಟ್ರು ಮೋಟ್ರು ಅವನ್ನೆಲ್ಲ ಓದ್ಕೊಂಡೋದ್ರೆ ಏನು ಮಾಡೋಣ? ಹ್ಞೂ ಆಮೇಲೆ ನಾವು ಹೆಂಗೆ ಆತ ಯಾವುದೇ ತೊಂದ್ರೆ ಇಲ್ದಂಗೆ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಅವನು ಕರ್ಕೊಂಬಂದು ಬಿಡ್ಕೊಂಡು ನಾವು ಯಾಕಿಲ್ಲೋ ಸಮಸ್ಯೆ ತಂದ್ಕೊಂಬನ. ಬೇಡ ತಾಯಿ, ನಿನ್ನ ಸವಾಸನೂ ಬೇಡ, ನಿನ್ನ ಮಗನ ಸವಾಸನೂ ಬೇಡ, ನಿನ್ನ ಗಂಡನ ಸವಾಸನೂ ಬೇಡ. ಆಲೆ ನಾನೆಲ್ಲ ನಮ್ಮ ಸಿದ್ಲಿಂಗ್ ಹೋಗಿ ಹೇಳಿ ಅವ್ನ ತಗೋ ಬೈಸ್ಕೊಂಡೈನಿ. ಇನ್ನೇನು ಮಾಡೋಕ್ಕಾವತ್ತು ನಿಮ್ಮ ಅಣ್ಣ ಕಾಣ್ಲಾ ಹೊಲ ಕೊಡು ಅಂತ ಹೇಳಿ ನಿಮ್ಮ ಅಣ್ಣನಿಗೂ ನಿನ್ನ ಮಗನ್ನು ಎಲ್ಲ ನಾ ಅಲೇನೆ ಬಿಡ್ಕೊಂಡು ನೋಡೈತಿ. ಹ್ಞೂ ಅವ್ರ ಅಣ್ಣ ಅಂತ ಹೇಳಿ ಪಾಪ ಅವ್ನು ಎಷ್ಟು ಮರ್ಯಾದೆ ಕೊಟ್ಟ, ಆದ್ರೆ ನಿನ್ನ ಗಂಡ ಮಾಡಿರೋದು ಎಂಥದ್ದು? ಹ್ಞೂ ಏನೇ ಅಂದ್ರೆ ನಿಮ್ಮನ್ನು ಮಾತ್ರ ನಂಬಾರ್ದು. ಹ್ಞೂ ಎಂಥರ್ನ ಬೇಕಾದ್ರೆ ಕಳ್ಳರು ಸುಳ್ರು ನಂಬಿರು, ನಿಮ್ಮಂಥವ್ರು ನಂಬಾರ್ದು.
ಅದೇ ಮತ್ತೆ ಯಾರನ್ನ ಬೇಕಾದ್ರೂ ನಂಬಿದ್ರು ಇವ್ರನ್ನ ಮಾತ್ರ ನಂಬಾರ್ದು. ಅಲ್ಲ ನೋಡಿ ಅಮ್ಮ ಮಾತಾಡ್ಸಲ್ಲ ಮಗುನ ಹಂಗೆ ಹಿಂಗೆ ಅಂತೇಳಿ ಪಾಪ ಅವ್ರ ತಾಗೆ ಮಿಟ್ಟು ತಾಗೆ ಹೇಳ್ಕೊಂಡು ಎಷ್ಟು ಇದು ಮಾಡುತ್ತೆ. ಇವಾಗ ನೋಡಿ ಮನಸ್ನಾಗ ಎಷ್ಟು ಆಸೆ ಐತಿ. ಹ್ಞೂ ಯಾರನ್ನ ಬಿಡಿಸ್ಕೊಂಬರ್ಲಮ್ಮ, ನಮ್ಗಂತೂ ಹೇಳ್ಬೇಡ ನೀನು, ಏನಾನ ಮಾಡ್ಕೆ ಹೋಗೋಗಿ ನಮ್ಮನ್ನು ಮಾತಾಡ್ಸಕ್ಕೆ ಬರಬೇಡ ನೀನು, ನಾವು ಎಷ್ಟು ಹೇಳ್ತೀವಿ ಮಾತಾಡ್ಸಕ್ಕೆ ಬರಬೇಡ ನಮ್ಮನ್ನ ಅಂತೇಳಿ ಹಂಗಂದ್ರೆ ಮಾತಾಡ್ಸ್ಕೊಂಬತ್ತೀಯ ನೀನು. ಒಳ್ಳೆಯವ್ರ ಸಂಘ ಮಾಡ್ಬೇಕು, ಒಳ್ಳೆಯವ್ರ ಸಂಘ ಮಾಡಿದ್ರೆ ಒಳ್ಳೇದು ಕಲಿತಾರೆ ಅಂತ ಹೇಳಿ ಈಗ ಸಜ್ಜನರ ಸಂಘ ಮಾಡು ಅಂತ ಹೇಳಿ ಹೇಳೋರಲ್ಲ, ಹಂಗೆ ಒಳ್ಳೆಯವ್ರ ಸಂಘ ಮಾಡ್ಬೇಕು, ಒಳ್ಳೆಯವ್ರ ಸಂಘ ಮಾಡಿದ್ರೆ ಒಳ್ಳೇದು ಕಲಿತಾನೆ ನನ್ನ ಮಗ. ಅದಕ್ಕೇ ನಿಮ್ಮಂಥವ್ರ ಸಂಘ ಮಾಡ್ಕೊಂಡು ಇನ್ಮೇಲೆ ಚೆನ್ನಾಗಿರ್ಲಿ ಅಂತ. ಹ್ಞೂ ನಿಮ್ಮ ಜೊತೆಗೆಲ್ಲನ ನಗ್ ನಗ್ತಾ ಮಾತಾಡ್ಕೊಂಡು ಎಲ್ಲರ ಜೊತೆಗೂ ಚೆನ್ನಾಗಿತ್ಕೊಂಡು ಹೋಗ್ಲಿ ಅಂತ ಹೇಳಿ. ಹ್ಞೂ ಸಿದ್ಲಿಂಗನ್ ತಗೋ ವೇದನ್ ತಗೋ ಇಂಥವ್ರ ಜೊತೆಗೆಲ್ಲ ಸೇರ್ಕೊಂಡ್ರೆ ಅವನಿಗೂ ಬದುಕು ಮಾಡಬೇಕು, ಚೆನ್ನಾಗಿರ್ಬೇಕು ಎಂಬ ಮನ್ಸು ಬರುತ್ತೆ. ಇವರಿಬ್ರು ನೋಡು ಹೆಂಗೆ ಮಾಡ್ತಾರೆ ಹೊಲ್ದಾಗ್ಲಾಗ್ಲೇಳು ಮನೆಯಾಗಾಗ್ಲೇಳು ಹೆಂಗೆ ಮಾಡ್ತಾರೆ. ಇವತ್ತು ಸಿದ್ಲಿಂಗ ದೊಡ್ಡ ಮನೆ ಕಟ್ತಿರೋದಕ್ಕೆ ಎಷ್ಟು ಜನ ಹೊಗಳ್ತಾರೆ ಗೊತ್ತೇ, ಎಂಥ ಚೆನ್ನಾಗಿರೋ ಮನೆ ಕಟ್ತಾ ಇದ್ದಾನೆ ಸಿದ್ಲಿಂಗ ಅಂತ ಹೇಳಿ ಹೊಗಳ್ತಾರೆ. ಹ್ಞೂ ಇವತ್ತು ಸಖತ್ತು ಹೊಗಳ್ತಾರೆ ನಮ್ಮ ಸಿದ್ಲಿಂಗನಂತೂ. ಏ ಊರೆಲ್ಲ ಹಿಂಗೆ ಅಂಬೋದು, ಮನೆ ಅಂತ ಎಂಥ ಸೆನಕ್ಕೆ ಕಟ್ತಾ ಇದ್ದಾನೆ ಸಿದ್ಲಿಂಗ, ಎಂಥ ಸೆನಕ್ಕೆ ಕಟ್ತಾ ಇದ್ದಾನೆ ಅಂತ. ಹ್ಞೂ ಬಿಡು, ಯಾರೂ ಇವತ್ತೇನು ನಿನ್ನ ಬೈಕೆ ಮಲ್ಲ ಕಣಪ್ಪ. ಏ ಬಿಡ, ಹುಡ್ಗ ಏನೋ ಒಂದು ಸಾಧನೆ ಮಾಡ್ತು ಅಂತಾರೆ. ಹ್ಞೂ ಇನ್ನೇನು ಆದಂಗೆ ಅಲ್ಲೇ ಮನೆ. ಹ್ಞೂ ಲಲಿತಮ್ಮ, ಎಲ್ಲ ಆತು. ನಮ್ಮ ಇವನು ಇವತ್ತು ಸಿದ್ಲಿಂಗ ದೇವ್ರಂತ ಮನುಷ್ಯ. ಕಷ್ಟಪಟ್ಟು ಮಾಡ್ತೀವಿ, ಕಷ್ಟಪಟ್ಟು ದುಡಿತೀವಿ, ಮಾಡ್ತೀವಿ. ಹ್ಞೂ ಯಾರೇನೇನು ನಮಗೇನು ಒಂದು ರೂಪಾಯಿ ಕೊಟ್ಟಿಲ್ಲ, ಯಾರೇನೇನು ನಮಗೇನು ಇವತ್ತು ಕಷ್ಟ ಸುಖಕ್ಕಾಗಿಲ್ಲ. ಹ್ಞೂ ಈಗ ಯಾರು ನಂಬಿದ್ರು ನಿಮ್ಮನ್ನು ಮಾತ್ರ ನಾವು ನಂಬಲ್ಲ. ಆಲೆ ಎರಡು ಮೂರು ಸತಿ ನಾವು ನಂಬಿ ನೋಡಿದ್ವಿ. ಅಲೆ ಎರಡು ಸತಿ ಬಿಡು ಅಂತೇಳಿ ನಮ್ಮರು ತಮ್ಮರು ಅಂತ ಏಟು ಅನುಸರಿಸಿದ್ವಿ. ನೀವು ಜೀವನದಾಗ ಬದಲಾಗಲ್ಲ ನೀವು. ಆಲೆ ಮಸ್ತ ನೋಡಿದ್ದೀನಿ, ನೀನು ಬದಲಾಗಲ್ಲ. ಹ್ಞೂ ನೋಡು, ಅವನ್ನ ಬೈಕ್ ನಂಗೆ ಇತ್ತು, ಇವಾಗ ನೋಡಂಗೆ ಹೆಂಗಿದು ಮಾಡುತ್ತೆ. ಆ ಹುಡ್ಗ ಪಾಪ ಬಿಟ್ಟು ಎಷ್ಟು ಚೆನ್ನಾಗಿ ನೋಡ್ಕೊಂಬತ್ತೆ, ಅವನಿಗೆ ಬೆಲೆ ಇಲ್ಲ. ಅಲ್ಲ, ಬೆಲೆ ಕೊಡ್ತೀನಿ ಅವನಿಗೂ, ಅವನಿರೋದಕ್ಕೆ ನಾವು ಹಿಂಗಿರೋದು. ಅಲ್ಲ, ಅವನು ಸೆನಕ್ಕಿರ್ಲಿ ಎಂಬುದು, ಹ್ಞೂ ಮಗ ಅಂಬೋದು ಆಸೆ ಇದ್ದೇ ಇರುತ್ತಲ್ಲ, ಅದಕ್ಕೇನೆ ಅವನು ಸೆನಕ್ಕಿರ್ಲಿ ಅಂತ ಹೇಳಿ ಅಷ್ಟೇ ಹೇಳೋದು ನಾನು, ಇನ್ನೇನು ಬೇರೆ ಏನು ಹೇಳಲ್ಲ. ಅಲ್ಲ, ಅವನು ಸೆನಕ್ಕಿರ್ತಾನೆ, ನೀನು ಅವನಿಗೊಳ್ಳೆ ಬುದ್ಧಿ ಹೇಳ್ಬೇಕು. ಹ್ಞೂ ಇವ್ರ ತಾಗೆ ಬಂದ್ರು ಹೆಂಗಿರ್ಬೇಕು ಹಂಗಿರ್ಬೇಕು. ಕರ್ಕೊಂಬಂದು ಬದುಕು ಮಾಡಿಸ್ಕೊಳ್ರಪ್ಪ ಸಿದ್ಲಿಂಗವೇದು.
ಲಲಿತಮ್ಮ, ನಿನಗೆ ಗೊತ್ತಾಗಲ್ಲ, ಬಾಯಿ ಮುಚ್ಕೊಂಡು ನಿಂತ್ಕ. ಹ್ಞೂ ಅವನ್ನ ಕರ್ಕೊಂಬಂದು ನಾವೆಲ್ಲ ಬದುಕು ಮಾಡ್ಸ್ಕೊಂಬಕ್ಕಾಗುತ್ತೆ. ಅದೇ ಹೊಲ್ದಾಗ ಯಾತನ ಕತ್ಕೊಂಡು ಹೋಗೋ ಅಂತ ಹೇಳಿ ಕರ್ಕೊಂಬರ್ಬೇಕಾಗುತ್ತಿಲ್ಲ ತಲೆ ಮೇಲೆ ಕೇಳ್ಕೊಂಬಕ್ಕಿ. ಹ್ಞೂ ಮತ್ತೆ ನಿಮ್ಮ ಸಾವಾಸನ ಬಿಡು, ಹೋಗ್ತೀರ ಅಶಿಕ್ಕೆ ನಮ್ಗೆ ತಲೆ ತಿನ್ಬೇಡ ನೀನು. ಹ್ಞೂ ಲಲಿತಮ್ಮ, ನೀನೇನು ಸುಮ್ಮನೆ ಹೇಳ್ತೀಯ, ನಿನಗೆ ಗೊತ್ತಾಗಲ್ಲ ಬಡ್ಕಮಲ್ಲ, ಸುಮ್ಮನೆ ಮಾತಾಡ್ತೀಯ.
ಅಲ್ಲ ಕಣಪ್ಪ ವೇದು, ಅದು ಪಾಪ ನಿಮ್ಮಂಥವ್ರ ಜೊತೆಗೆ ಸೇರ್ಕೊಂಡ್ರೆ ಚೆನ್ನಾಗಿ ಬದುಕು ಮಾಡ್ತೀರಲ್ಲಪ್ಪ, ಅದಕ್ಕೆ.
ಏ ನಿನ್ನವಿಲ್ಲಿ ಬಂಗಳಿ ಮಾತೆಲ್ಲ ಬೇಡ, ನಿನ್ನ ಬಂಗಳಿ ಮಾತು ಯಾರೂ ನಂಬಲ್ಲ. ಅಲ್ಲ ಕಣಪ್ಪ, ಇದು ಅಂತ ಹೇಳಿದ್ರೆ ಯಾರೇನು ನಂಬಲ್ಲ. ಹ್ಞೂ ನಿಂಗೆ ಇಷ್ಟ ಬಂದಂತೆ ನೀನು ಮಾಡ್ಕೆ. ಹ್ಞೂ ನಾವೇನೇನು ತಲೆ ಕೆಡ್ಸ್ಕೊಂಬಕ್ಕೆ ಹೋಗಲ್ಲ, ನಿಂಗೆ ಹೆಂಗೆ ಬೇಕು ಹಂಗೆ ಮಾಡ್ಕೆ ಹೋಗು.
ಯಾರು ನಂಬಿದ್ರು ಇವ್ರನ್ನ ಮಾತ್ರ ನಂಬಾರ್ದು. ಹ್ಞೂ ಎಂಥವ್ರು ನಂಬಿದ್ರು ನೀವು ಒಳ್ಳೆಯವರಲ್ಲ. ಮಾತು ಮಾತಾಡ್ತಾ ಚೆನ್ನ ಚೆನ್ನಾಗಿದ್ದಾಗ ಯಾವಾಗ ಹೆಂಗಿರ್ತಾರೆ ಅಂತ ಹೇಳೋಕ್ಕಾಗಲ್ಲ. ಹ್ಞೂ ಯಾವಾಗ ಹೆಂಗೆ ಬೇಕಾದ್ರು ಮಾತಾಡ್ತಾರೆ, ಯಾರನ್ನ ಹೆಂಗೆ ಬೇಕಾದ್ರು ಅಂತಾರೆ. ಇಲ್ಲ ಕಣಮ್ಮ, ಯಾಕೆ ಅಂಬಕ್ಕೆ ಹೋಗಾನೆ ಹೇಳಿ ನಾವು. ಇಲ್ಲ ಕಣಮ್ಮ, ಅಂಬಲ್ಲ ಕಣ ಗಿರ್ಜಿಂಬೆ. ಇವ್ರನ್ನಿಬ್ರನ್ನು ಕರ್ಕೊಂಬಂದು ನಮ್ಮ ಇಟ್ಟು ಕಿಟ್ಟಿಗೆ ಒಳ್ಳೆ ಬುದ್ಧಿ ಕಲಿಸಿ ನೀವೇ ಬದುಕು ಮಾಡಿಸ್ಕೇಳ್ರಿ ಅಂತ ಹೇಳ್ತಾ ಇದ್ದೀನಿ. ಅದನ್ನ ಒಳ್ಳೇದೇ ಹೇಳ್ತಾ ಇರೋದು ನಾನು. ನೋಡಿದ್ರಲ್ಲ ವೀಕ್ಷಕರೇ, ಈಗ ಬಂದು ನಮ್ಮ ಕಿಟ್ಟನ್ನ ಕರ್ಕೊಂಬರ್ರಿ, ಬಿಡಿಸವ್ರಿ, ಪೊಲೀಸ್ ಸ್ಟೇಷನಿಂದ ಬಿಡಿಸ್ಕೊಂಬಂದು ನೀವೇ ಕೆಲ್ಸಕ್ಕೆ ಇಕ್ಕೇಳ್ರಿ ಅಂತ ಹೇಳ್ತಾ ಇದ್ದ. ಅವನೆಲ್ಲ ಕೆಲಸ ಬಂದ್ ಮಾಡೋದು ಬದ್ಧವಾಗಿನಿ. ಹ್ಞೂ ಏನು ಮಾತಾಡ್ಬೇಕೋ ಏನೋ. ಹ್ಞೂ ಈ ಅಮ್ಮ ಮಾತಾಡೋದಕ್ಕೆ ಏನು ಮಾತಾಡ್ಬೇಕು ಅಂಬೋದು ಗೊತ್ತಾಗಲ್ಲ. ಹಂಗೆ ಮಾತಾಡುತ್ತೆ ಒಂದೊಂದ್ಸತಿ, ಹಂಗೇನೆ ಹೆಂಗೆ ಚೆನ್ನಾಗಿ ಮಾತಾಡುತ್ತೆ ಒಂದೊಂದ್ಸತಿ ಹೆಂಗಿರ್ತಾರೆ ಅಂತ ಹೇಳೋಕ್ಕಾಗಲ್ಲ ಇವರು. ಹ್ಞೂ ಅದಕ್ಕೆ ನಾವು ಸವಾಸನೆ ಬೇಡ ಅಂತೇಳಿ ಹೇಳ್ತಾ ಇದ್ದೀವಿ. ನೋಡ್ತಾ ಇರಿ, ನೀನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಬಿಟ್ಟನ್ನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಕೊಡಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.